ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಉದ್ದ, ಸುಂದರ ಹಾಗೂ ಹೊಳಪಾದ ಕೂದಲು ಯಾರಿಗೆ ತಾನೇ ಇಷ್ಟ ಇಲ್ಲ? ನಿಮ್ಮ ಕೂದಲು ಜಾಸ್ತಿ ಉದುರ್ತಾ ಇದೆಯಾ, ಅಥವಾ ನಿಮ್ಮ ಕೂದಲಲ್ಲಿ ಹೊಳಪಿಲ್ವಾ, ಅಥವಾ ನಿಮ್ಮ ಕೂದಲು ಬೆಳೀತಾ ಇಲ್ವಾ? ಹಾಗಾದರೆ ಈ ಹೋಮ್ ರೆಮಿಡಿಯನ್ನು ಒಮ್ಮೆ ಟ್ರೈ ಮಾಡಿ, ನಿಮ್ಮ ಕೂದಲು ಖಂಡಿತವಾಗಿ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೂ ನಿಮ್ಮ ಕೂದಲಿನ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ಹೋಮ್ ಮೇಡ್ ಎಣ್ಣೆಯಿಂದ ಸರಿಯಾಗತ್ತೆ. ನೀವು ಈಗಾಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನಿಮಗೆ ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ ನೋಡಿ, ಇದು ಹೋಮ್ ಮೇಡ್ ಹೇರ್ ಆಯಿಲ್. ಇದನ್ನು ನನ್ನ ತಂಗಿ ತುಂಬ ದಿನಗಳಿಂದ ಯೂಸ್ ಮಾಡ್ತಾ ಇದ್ಲು. ಅವಳಿಗೆ ಇದರಿಂದ ತುಂಬಾ ಕೂದಲಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ. ಆದ್ದರಿಂದ ನಾನು ಇದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಮೊದಲು ತಿಳಿಯೋಣ, ನಂತರ ಇದನ್ನು ಹೇಗೆ ಕೂದಲಲ್ಲಿ ಎಷ್ಟು ಬಾರಿ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಯೋಣ. ಮೊದಲನೇದಾಗಿ ಒಂದು ಕಪ್ಪಿನಷ್ಟು ನೀವು ತೆಂಗಿನ ಎಣ್ಣೆಯನ್ನು ತಗೊಂಡ್ರೆ ಅರ್ಧ ಕಪ್ಪಿನಷ್ಟು ಒಂದೆಲಗ ಎಲೆಯನ್ನು ತಗೊಳ್ಬೇಕಾಗತ್ತೆ. ಹಾಗೂ ಅರ್ಧ ಕಪ್ಪಿನಷ್ಟು ಕರಿಬೇವಿನ ಎಲೆ, ಇದನ್ನು ನೀವು ಊಟದಲ್ಲಿ ಉಪಯೋಗಿಸ್ತೀವಿ ಅಡುಗೆ ಮಾಡಲಿಕ್ಕೆ. ಹಾಗೂ ಗರಿಕೆ ಅಥವಾ ದರ್ಬೆ, ಇದನ್ನು ಕಾಲು ಕಪ್ಪಿನಷ್ಟು ನೀವು ಯೂಸ್ ಮಾಡಬೇಕಾಗತ್ತೆ. ಹಾಗೂ 2ರಿಂದ 3 ಟೇಬಲ್ ಸ್ಪೂನಷ್ಟು ಮೆಂತೆ, ಇವನ್ನೆಲ್ಲ ಸೇರಿಸಿ ನೀವು ಒಂದು ಕಪ್ ತೆಂಗಿನ ಎಣ್ಣೆಯಲ್ಲಿ ಇದನ್ನೆಲ್ಲ ಸೇರಿಸಿ ನೀವು ಕಾಯಿಸಬೇಕಾಗತ್ತೆ. ಇದನ್ನು ನೀವು ಚೆನ್ನಾಗಿ ಕಾಯಿಸಿ ನೋಡಿ ಯಾವ ರೀತಿ ಇದನ್ನು ನಾನು ಕಾಯಿಸಿದ್ದೀನಿ, ಹಾಗೆ ಇದನ್ನು ಸೋಸ್ಕೊಂಡಿದ್ದೀನಿ. ಇದು ನೋಡಿ ಸ್ನೇಹಿತರೆ, ನಾನು ಯೂಸ್ ಮಾಡಿದಂತಹ ಸೊಪ್ಪು ಹೇಗೆ ಕರಿಕಲಾಗಿದೆ. ಈ ರೀತಿ ನೀವು ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗತ್ತೆ ಹಾಗೂ ಇದನ್ನು ಚೆನ್ನಾಗಿ ಸೋಸ್ಕೊಳ್ಳಿ. ಈ ಎಣ್ಣೆ ತುಂಬಾ ನಿಮಗೆ ಯೂಸ್ಫುಲ್ ಆಗಿರುವಂತಹ ಎಣ್ಣೆ. ಈಗ ಇದನ್ನು ನಾನು ಹೇಗೆ ಸ್ಕ್ಯಾಲ್ಪಿನ ಮೇಲೆ ಹಚ್ಚೋದು ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಇವಾಗ ಒಂದು ಕಪ್ಪಿನಲ್ಲಿ ಒಂದು ಟೈಮ್ನಲ್ಲಿ ಎಷ್ಟು ಯೂಸ್ ಆಗುತ್ತೋ ಅಷ್ಟೇ ಎಣ್ಣೆಯನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ತಾ ಇದ್ದೀನಿ. ಈ ವಿಟಮಿನ್ ಇ ಕ್ಯಾಪ್ಸುಲ್ ನಿಮಗೆ ಯಾವುದೇ ಮೆಡಿಕಲ್ ಶಾಪಲ್ಲೂ ಕೂಡ ಸಿಗುತ್ತೆ. ಈ ಒಂದು ಸ್ಟ್ರಿಪ್ ನಿಮಗೆ 40 ರೂಪಾಯಿ ಒಳಗೆ ಸಿಗುತ್ತೆ. ನಂತರ 1 ಟೇಬಲ್ ಸ್ಪೂನಷ್ಟು ನಾನು ಎಲೋವೆರಾ ಜೆಲ್ಲನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ನಾನು ಪತಂಜಲಿ ಎಲೋವೆರಾ ಜೆಲ್ಲನ್ನು ಹಾಕ್ತಾ ಇದ್ದೀನಿ. ನಿಮಗೆ ಯಾವುದೇ ಬ್ರ್ಯಾಂಡಿನ ಎಲೋವೆರಾ ಜೆಲ್ಲನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನಂತರ ನಾನು ಕ್ಯಾಸ್ಟ್ರ್ ಆಯಿಲನ್ನೇ ಯೂಸ್ ಮಾಡ್ತಾ ಇದ್ದೀನಿ, ಕಾಲು ಟೇಬಲ್ ಸ್ಪೂನಷ್ಟು. ಈ ಕ್ಯಾಸ್ಟ್ರ್ ಆಯಿಲ್ ಕೂಡ ನಿಮಗೆ ಯಾವುದೇ ಶಾಪಲ್ಲೂ ಕೂಡ ಸಿಗುತ್ತೆ, ಕಿರಾಣಿ ಶಾಪಲ್ಲಾಗಿರ್ಬೋದು ಅಥವಾ ಮೆಡಿಕಲ್ ಶಾಪಲ್ಲೂ ಕೂಡ ಇದು ಸಿಗುತ್ತೆ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾವು ಇದನ್ನು ಸ್ಕ್ಯಾಲ್ಪ್ನ ಮೇಲೆ ಅಪ್ಲೈ ಮಾಡ್ತೇವೆ. ನೋಡಿ, ಸ್ವಲ್ಪನೇ ತಗೊಂಡು ನಿಮ್ಮ ಸ್ಕ್ಯಾಲ್ಪಲ್ಲಿ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ ಹಾಗೂ ಫಿಂಗರಿಂದ ಇದನ್ನು ಮಸಾಜ್ ಮಾಡ್ತಾ ಹೋಗಿ. ಎಲ್ಲ ಕಡೆಯಲ್ಲೂ ಕೂಡ ನೀವು ಇದನ್ನು ಹನಿ ಹನಿಯಾಗಿ ಹಚ್ಕೊಳ್ಳಿ. ಈ ರೀತಿ ನೋಡಿ, ಹಚ್ಚಿ ಮಸಾಜ್ ಮಾಡ್ತಾ ಹೋಗಿ.
ಇದರಿಂದ ಏನಾಗುತ್ತೆ, ನಿಮ್ಮ ಕೂದಲು ಉದುರುವ ಸಮಸ್ಯೆ ಏನಾದರೂ ಇದ್ದರೆ ಈ ಆಯಿಲ್ ತುಂಬಾ ನಿಮಗೆ ಹೆಲ್ಪ್ ನೀಡುತ್ತೆ. ನೋಡಿ, ಎಲ್ಲ ಬುಡಗಳಿಗೂ ಕೂಡ ನಾನು ಚೆನ್ನಾಗಿ ಹಚ್ತಾ ಇದ್ದೀನಿ. ಚೆನ್ನಾಗಿ ಬುಡಕ್ಕೆ ಎಣ್ಣೆ ಹಚ್ಚಿದ ನಂತರ ನೀವು ಇದನ್ನು ಬೆರಳುಗಳಿಂದ ಮಸಾಜ್ ಮಾಡ್ತಾ ಹೋಗಿ ಸ್ಕ್ಯಾಲ್ಪನ್ನು. ಇದನ್ನು ನೀವು ವಾರದಲ್ಲಿ 3 ಬಾರಿ ರೆಗ್ಯುಲರಾಗಿ ಫಾಲೋ ಮಾಡಿ. ಕೆಲವೊಬ್ರು ಏನು ಮಾಡ್ತಾರೆ, ಕೇವಲ ಎಣ್ಣೆಯನ್ನು ಮೇಲ್ಗಡೆ ಹಚ್ಚಿ ಹಾಗೆ ಬಿಡ್ತಾರೆ, ಅದು ತಪ್ಪು. ನೀವು ಕನಿಷ್ಠ ಪಕ್ಷ 15ರಿಂದ 20 ನಿಮಿಷದವರೆಗೂ ಈ ಎಣ್ಣೆಯಿಂದ ಮಸಾಜ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ಮ ಡ್ಯಾಮೇಜ್ ಆಗಿರುವಂತಹ ಕೂದಲು ಸರಿಯಾಗತ್ತೆ, ಹೇರ್ ಗ್ರೋತ್ ಆಗದೇ ಇದ್ದರೆ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಚಿಕ್ಕ ಚಿಕ್ಕ ಕೂದಲುಗಳು ಹಾಗೆ ಉದುರ್ತಾ ಇದ್ದರೆ ಅದು ಕೂಡ ಸರಿಯಾಗತ್ತೆ. ಇದನ್ನು ನೀವು ರೆಗ್ಯುಲರಾಗಿ ಫಾಲೋ ಮಾಡಿ. ಇದನ್ನು ಕನಿಷ್ಠ ನೀವು 6ರಿಂದ 8 ತಿಂಗಳವರೆಗೂ ರೆಗ್ಯುಲರಾಗಿ ಹಚ್ಕೊಳ್ಳಿ. ನಿಮಗೆ 3ರಿಂದ 4 ವೀಕಲ್ಲೇ ಗೊತ್ತಾಗತ್ತೆ ಇದರ ರಿಸಲ್ಟು. ನಿಮ್ಮ ಕೂದಲು ಉದುರ್ತಾ ಇದ್ದರೆ ಇದು ತುಂಬಾ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಹಾಗೂ ನಿಮ್ಮ ಕೂದಲು ಕೂಡ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಕೂದಲಿನ ಬುಡಗಳು ಗಟ್ಟಿಯಾಗತ್ತೆ ಹಾಗೂ ನಿಮ್ಮ ಕೂದಲು ಉದುರುವ ಸಮಸ್ಯೆ ಇದರಿಂದ ಸರಿಯಾಗತ್ತೆ. ಇದನ್ನು ನೀವು ರಾತ್ರಿ ಮಲಗುವ ಮುಂಚೆನೂ ಕೂಡ ಹಚ್ಚಿ ಬೆಳಗ್ಗೆ ನಿಮ್ಮ ಕೂದಲನ್ನು ವಾಶ್ ಮಾಡ್ಬೋದು. ಅಥವಾ ನೀವು ದಿನದಲ್ಲಿ ಇದನ್ನು ಹಚ್ತಾ ಇದ್ದೀರಾ ಅಂತಂದರೆ 2-3 ಗಂಟೆಗಳವರೆಗೆ ಇದನ್ನು ಹಚ್ಚಿ ಹಾಗೂ ಇದನ್ನು ಮೈಲ್ಡ್ ಶಾಂಪೂವಿನಿಂದ ನಿಮ್ಮ ಕೂದಲನ್ನು ನೀವು ವಾಶ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವಾಗ ಹೇರ್ ವಾಶ್ ಆಗಿದೆ, ರಿಸಲ್ಟ್ ನಿಮ್ಮ ಕಣ್ಮುಂದೆ ಇದೆ. ಕೂದಲು ಎಷ್ಟು ಸಿಲ್ಕಿ ಹಾಗೂ ಶೈನ್ ಆಗಿದೆ ಅಂತ ನೀವು ನೋಡ್ಬೋದು. ಇದು ಒಂದೇ ವಾಶ್ನಲ್ಲಿ ನಿಮಗೆ ಗೊತ್ತಾಗತ್ತೆ ಕೂದಲು ತುಂಬ ಸಾಫ್ಟ್ ಹಾಗೂ ಶೈನಿ ಆಗುತ್ತೆ. ಹಾಗೂ ಇದನ್ನು ರೆಗ್ಯುಲರಾಗಿ ಫಾಲೋ ಮಾಡೋದ್ರಿಂದ ನಿಮ್ಮ ಕೂದಲಿನ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇದರಿಂದ ಸರಿಯಾಗತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಹೆಲ್ಪ್ಫುಲ್ ಆದರೆ ಒಂದು ಲೈಕನ್ನು ಒತ್ತಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಹಾಗೂ ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ ಹಾಗೂ ಫೇಸ್ಬುಕ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಖುಷಿಯಾಗಿರಿ. Thank you.